Narendra Modi international cricket ಸ್ಟೇಡಿಯಂನಲ್ಲಿ ನಡೆದ Indian Premier League high voltage ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಗುಜರಾತ್ ಟೈಟನ್ಸ್ ವಿರುದ್ಧ ಗೆದ್ದು ಬೀಗಿದೆ. ಹಾಗೆ ಮುಂದಿನ ನಾಲ್ಕು ಪಂದ್ಯಗಳು ಹೇಗಾದ್ರೂ ಮಾಡಿ ಗೆಲ್ಲಲೇಬೇಕು ಅಂತ RCB ಮುಂದಿನ ಹೆಜ್ಜೆ ಇಟ್ಟಿದೆ. ಅದರಲ್ಲೂ ಸುಮಾರು ಭಾರೀ ರನ್ಗಳಿಂದ ಗೆದ್ದು ರನ್ ರೇಟ್ ಹೆಚ್ಚಿಸಿಕೊಂಡ್ರೆ ಪ್ಲೇ ಆಫ್ಗೆ ಹೋಗೋ ಅವಕಾಶ RCB ಗೆ ಇನ್ನೂ ಜೀವಂತವಾಗಿದೆ. ಪ್ರತಿ ಪಂದ್ಯದಲ್ಲೂ RCB ಟಾಸ್ ಗೆಲ್ಲಬೇಕು. ಮಿನಿಮಮ್ ಇನ್ನೂರ ಇಪ್ಪತ್ತರಿಂದ ಇನ್ನೂರ ಐವತ್ತು ರನ್ ಟಾರ್ಗೆಟ್ ಕೊಡಬೇಕು. ಎಲ್ಲಾ ಪಂದ್ಯಗಳು ಕನಿಷ್ಠ ಐವತ್ತರಿಂದ ನೂರು ರನ್ಗಳಿಂದ ಗೆಲ್ಲಬೇಕು. ಭಾರೀ ವಿಕೆಟ್ ಮತ್ತು ರನ್ಗಳಿಂದ ಗೆದ್ರೆ RCB ಗೆ ಪ್ಲೇ ಆಫ್ಗೆ ಹೋಗೋ ಅವಕಾಶ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗೆ ಬ್ಯಾಕ್ ಟು ಬ್ಯಾಕ್ ಏಳು ಪಂದ್ಯ ಸೋತಿರೋ RCB ಮತ್ತೆ ಗೆಲುವಿನ ಲಯಕ್ಕೆ ಈಗ ಮರಳಿದೆ. ತಾನು ಆಡಿರೋ ಹತ್ತು ಪಂದ್ಯಗಳಲ್ಲಿ ಮೂರು ಗೆಲುವನ್ನ ಸಾಧಿಸಿ ಆರು ಅಂಕ ಪಡೆದುಕೊಂಡಿದೆ. ತಂಡದ ರನ್ ರೇಟ್ ಕೂಡ ಈಗ ಸುಧಾರಿಸ್ತಾ ಇದೆ. ಈಗಾಗಲೇ IPL ನ ಅರ್ಧ ಸೀಸನ್ ಮುಗ್ದಿದೆ. RCB ಗೆ ಇನ್ನು ನಾಲ್ಕು ಪಂದ್ಯ ಆಡೋದಕ್ಕೆ ಬಾಕಿ ಇದೆ. ನಾಲ್ಕರಲ್ಲಿ ನಾಲ್ಕನ್ನೂ ಗೆಲ್ಲಬೇಕು. ಆಗ RCB ಗೆ ಮತ್ತೆ ಎಂಟು ಅಂಕ ಸಿಗಲಿದ್ದು ಟೋಟಲ್ ಹದಿನಾಲ್ಕು ಪಾಯಿಂಟ್ಸ್ ಸಿಗತ್ತೆ. ಸಾಮಾನ್ಯವಾಗಿ ಹದಿನಾರು ಅಂಕ ಪಡೆದ್ರೆ ಪ್ಲೇ ಆಫ್ ಕನ್ಫರ್ಮ್ ಆಗುತ್ತೆ. ಸೊ ಹದಿನಾಲ್ಕು ಅಂಕ ಪಡೆದ್ರೂ ಪ್ಲೇ ಆಫ್ಗೆ ಹೋಗ್ಬೋದು. ಅದು ಸಂಪೂರ್ಣವಾಗಿ ಇತರ ತಂಡಗಳ ಪ್ರದರ್ಶನದ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಿನ್ನೆ ನಡೆದ ಪಂದ್ಯದಲ್ಲಂತೂ RCB ಅತ್ಯದ್ಭುತ ಪ್ರದರ್ಶನ ಕೊಟ್ಟಿದೆ. Virat Kohli, Will jacks ಅಬ್ಬರದ ಆಟದಿಂದ ಗುಜರಾತ್ ಟೈಟನ್ಸ್ ವಿರುದ್ಧ ಗೆದ್ದು ಬೀಗಿದೆ. ಇದೇ ರೀತಿ RCB ಪ್ರದರ್ಶನವನ್ನ ಮುಂದುವರಿಸ್ಕೊಂಡು ಬಂದ್ರೆ ಪ್ಲೇ ಆಫ್ಗೆ ಎಂಟ್ರಿ ಕೊಡಬಹುದು. ಹಾಗೆ ಇನ್ನೂ ಈ ಸಲಾನು ಕಪ್ ನಮ್ದೇ ಅನ್ನೋ ಸ್ಲೋಗನ್ RCB ಅಭಿಮಾನಿಗಳು ಈಗಲೂ ಕೂಡ ಹೇಳ್ಬಹುದು. ಯಾಕಂದ್ರೆ ಅಂತಹ ಹೋಪ್ ಅನ್ನ ಇಟ್ಕೊಳ್ಬಹುದು. ನಿನ್ನೆ ಪ್ರದರ್ಶನ ನೀಡಿದ ಹಾಗೇನೆ RCB ಎಲ್ಲಾ ಪಂದ್ಯಗಳಲ್ಲೂ ಕೂಡ ಅತ್ಯದ್ಭುತ ಆಟ ಆಡಿ ಹೆಚ್ಚು ಅಂತರದಿಂದ ಗೆದ್ರೆ ಪ್ಲೇ ಆಫ್ಗೆ ಹೋಗಬಹುದು. ನಂತರ ಫೈನಲ್ಗೂ ತಲುಪಿ ಈ ಸಲದ ಕಪ್ಪನ್ನ ತಮ್ಮದಾಗಿಸ್ಕೊಳ್ಬಹುದು. ಹಾಗೇ ನಡೀಲಿ ಅನ್ನೋದು RCB ಅಭಿಮಾನಿಗಳ ಆಸೆ.